ಟೀಮ್ ಡ್ರೀಮ್ ಸ್ಟಾರ್ ನೃತ್ಯ ಸಂಸ್ಥೆಯ ವತಿಯಿಂದ ಕುಶಾಲನಗರದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಜನಮನ ಸೂರೆಗೊಂಡಿತು. ಪಟ್ಟಣದ ಕೊಡವ ಸಮಾಜದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸ್ಪರ್ಧಾ ಕಾರ್ಯಕ್ರಮವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೃತ್ಯವು ವ್ಯಾಯಾಮದ ಒಂದು ಉತ್ತಮ ರೂಪವಾಗಿದೆ. ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ನೃತ್ಯದ ಮೇಲೆ ಆಸಕ್ತಿ ಇದ್ದರೆ ವಯಸ್ಕರಾದಾಗಲೂ ಸಕ್ರಿಯವಾಗಿರಲು ಪ್ರೇರೇಪಿಸುತ್ತದೆ. ನೃತ್ಯವು ನಮ್ಯತೆ, ಚಲನೆಯ ವ್ಯಾಪ್ತಿ, ದೈಹಿಕ ಶಕ್ತಿ ಮತ್ತು ತ್ರಾಣವನ್ನು ಹೆಚ್ಚಿಸುತ್ತದೆ ಎಂದರು.
ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಬರೀ ಪುಸ್ತಕ ಮುಖಾಂತರ, ಹೌದು, ಪುಸ್ತಕನೇ ಒಂದು ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಮತ್ತು ಬರೀ ಪುಸ್ತಕ ಮುಖಾಂತರ ನಮ್ಮ ಹೋಲಿಸ್ಟಿಕ್ ಅಪ್ರೋಚ್ ಅಂತಂದರೆ ಒಂದು ಮನುಷ್ಯನ ಸಂಪೂರ್ಣವಾಗಿ ಬರವಣಿಗೆ ಬೇಕು ಅಂತಂದರೆ ಸ್ಪೋರ್ಟ್ಸ್ ಇರಬೇಕು, ಅದೇ ರೀತಿಯಲ್ಲಿ ಡಾನ್ಸ್ ಇರಬೇಕು, ಅದೇ ರೀತಿ ಕ್ರಿಯೇಟಿವ್ ಸೈಡ್ ಅಂದರೆ ಆರ್ಟ್ಸ್ ಇರ್ಬೋದು, ಹಲವಾರು ರೀತಿಯಲ್ಲಿ ಒಂದು ಮಕ್ಕಳಿಗೆ ಬೆಳವಣಿಗೆಗೆ ಅಂತ ಅವಶ್ಯಕತೆ ಇದೆ. ಡ್ರೀಮ್ ಸ್ಟಾರ್ಸ್ ಸ್ನೇಹಿತರುಗಳು, ನಾವು ಯಾವಾಗಲೂ ನೀವು ಇರ್ತೀವಿ. ವರ್ಷಕ್ಕೆ ಒಂದು ಕಾರ್ಯಕ್ರಮ ಕರೆಯೋದಲ್ಲ, ನಾವು ನಿಮ್ಮ ಜೊತೆಲಿ ಡಾನ್ಸ್ ಅಂತ ಕಲಿಯೋಕ್ಕೆ ನಮ್ಗೆ ವಯಸ್ಸಾಯಿತು. ನೀವಾದರೂ ನೀವು ಹೇಳ್ದಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿಗೆ, ಕೆಲವು ಜನರಲ್ಲಿ ಬಡವರು ಮಕ್ಕಳು ಇರ್ತಾರೆ ಸೇರಬೇಕು ಅಂತಂದ್ರೆ ಆ ಥರ ಮಕ್ಕಳಿಗೆ ನೀವೇನಾದ್ರು ಫೀಸ್ ಏನಾದ್ರು ಅವಶ್ಯಕತೆ ಇದ್ದರೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ಯಾಕೆಂತಂದರೆ ಎಲ್ಲ ಮಕ್ಕಳಿಗೆ ಈಕ್ವಲ್ ಆಗಿ ಜವಾಬ್ದಾರಿ ಸಿಗಬೇಕು. ಯಾಕಂತಂದರೆ ಬರೀ ಹಣಕಾಸು ವ್ಯವಸ್ಥೆಯಲ್ಲಿ ಈಗ ನನಗೆ ಗೊತ್ತಿರಂಗೆ ನಿಮ್ಮ ಔಟ್ಫಿಟ್ಸ್ ಇದೆಯಲ್ಲ, ನೀವು ಕಾಸ್ಟ್ಯೂಮ್ ಕೊಡ್ತೀರಲ್ಲ, ಅದು ಹೆಚ್ಚು ಅಂದರೆ ಕೆಲವು ಜನಕ್ಕೆ ಅದು ತಗೊಳ್ಳಿಕ್ಕೆ ಆಗೋದಿಲ್ಲ. ನಾವೆಲ್ಲದಕ್ಕೂ ಅದಕ್ಕೆ ಜೊತೆಲಿ ನಿಂತ್ಕೊಂಡು ನಿಮ್ಮ ಡಾನ್ಸ್ ಸ್ಟುಡಿಯೋಗೆ ನಾವು ಒಬ್ಬ ನಿಮ್ಮ ಸ್ಟೂಡೆಂಟ್ ಆಗಿ ನಿಮ್ಮ ವೆಲ್
ನಗರ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆದಂ ಮಾತನಾಡಿ, ಎಲೆಮರೆ ಕಾಯಿಯಂತಿರುವ ಪ್ರತಿಭೆಗಳನ್ನು ಪರಿಚಯಿಸುವಂತಹ ಕೆಲಸ ಹೆಚ್ಚಾಗಿ ಆಗಬೇಕಿದೆ. ಮಕ್ಕಳಲ್ಲಿರುವ ಪ್ರತಿಭೆಗೆ ಮಾರ್ಗದರ್ಶನ ಹಾಗೂ ಅದಕ್ಕೆ ನೀರೆರೆಯುವ ಕೆಲಸ ಮಾಡಬೇಕಾಗಿದೆ ಎಂದು ಹೇಳಿದರು.
ಮೂಡಿಸಿದ ಅದಾದ ನಂತರ ಕಲೆಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಮೊದಲಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಖ್ಯಾತಿ ಇರುವಂತಹ ನಾಸಿಕ್ ಬ್ಯಾಂಡ್ ಸೆಟ್ನ ಕೂಡ ಈ ಕುಶಾಲನಗರಕ್ಕೆ ಪರಿಚಯಿಸಿ ಈ ಕೊಡಗಿನ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಆ ಬ್ಯಾಂಡ್ ಸೆಟ್ಟನ್ನು ತಗೊಂಡು ತನ್ನದೇ ಹೆಸರನ್ನು ಮಾಡಿದ. ಅದಾದ ನಂತರ ಇನ್ನೇನಾದರೂ ಮಾಡಬೇಕು ನನ್ನ ಜೀವನದಲ್ಲಿ ಅಂತೇಳಿ ಒಂದು ಡ್ಯಾನ್ಸ್ ಕ್ಲಾಸ್ನ ಆರಂಭಿಸಿದಾಗ ನಾನು ಕೂಡ ಅವನೊಂದಿಗೆ ಭಾಳ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ. ನಮ್ಮೊಟ್ಟಿಗೆ ಏನು ಜೀ ಕನ್ನಡ ವಾಹಿನಿಯಲ್ಲಿ ಈಗ ಕಳೆದ ಬಾರಿ ನಮ್ಮ ಕೊಡಗಿನಿಂದ ರಾಹುಲ್ ರವರೇನು ಜೈ ಗಳಿಸಿದರು, ಈ ಕೊಡಗಿಗೆ ಹೆಮ್ಮೆಯನ್ನು ತಂದುಕೊಟ್ಟರು. ಅದೇ ರೀತಿ ಈ ಭಾಗದಲ್ಲಿ ಕೂಡ ಇನ್ನಷ್ಟು ಮಕ್ಕಳು ಇಂಥ ನೃತ್ಯದಲ್ಲಿ ಭಾಗವಹಿಸಿ ನಮ್ಮ ಕೊಡಗು ಜಿಲ್ಲೆಗೆ, ಈ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿಯನ್ನು ತಂದುಕೊಳ್ಳಿ ಅಂತ ಆಶಿಸ್ತೀನಿ. ಅದೇ ರೀತಿಯಾಗಿ ಏನು ಸರ್, ಈಗ ಡ್ಯಾನ್ಸ್ ಕ್ಲಾಸ್ಗಳು ಕೇವಲ ಇದೊಂದಲ್ಲ, ಇನ್ನೂ ನಾಲ್ಕೈದು ಡ್ಯಾನ್ಸ್ ಕ್ಲಾಸ್ ಇದೆ. ಅವರು ಕೂಡ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ದೊಡ್ಡ ಮಟ್ಟದ ಒಂದು ಖರ್ಚು ಈಗಾಗಲೇ ವೆಚ್ಚವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಆದಷ್ಟು ಬೇಗ ಕಲಾಮಂದಿರವನ್ನು ತಮ್ಮ ಅವಧಿಯಲ್ಲಿ ಪೂರ್ಣಗೊಂಡು ಇಂಥ ನೃತ್ಯಪಟುಗಳಿಗೆ ತಾವು ಸುಂದರ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಅವಕಾಶಕ್ಕಾಗಿ.
ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ 100ಕ್ಕೂ ಅಧಿಕ ಕಲಾವಿದರು ಭಾಗವಹಿಸಿ ನೃತ್ಯದ ರಸದೌತಣವನ್ನು ಉಣಬಡಿಸಿದರು. ಧಾರ್ಮಿಕ, ಪೌರಾಣಿಕ ಹಿನ್ನೆಲೆಯುಳ್ಳ ಪಾಶ್ಚಾತ್ಯ ಶೈಲಿಯ ನೃತ್ಯ ಪ್ರಕಾರಗಳು ಗಮನ ಸೆಳೆದವು. ವಿವಿಧ ವಿಭಾಗಗಳ ಪ್ರದರ್ಶನದಲ್ಲಿ ಒಂದಕ್ಕಿಂತ ಮತ್ತೊಂದು ಆಕರ್ಷಕ ನೃತ್ಯಗಳು ಮೂಡಿಬಂದವು. ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ, ಸೋಮವಾರಪೇಟೆ ಸೇರಿದಂತೆ ನಾನಾ ಕಡೆಗಳಿಂದ ಸ್ಪರ್ಧಾಳುಗಳು ಭಾಗವಹಿಸಿದ್ರು. ಸೀನಿಯರ್ ಗ್ರೂಪ್, ಜೂನಿಯರ್ ಗ್ರೂಪ್ ನೃತ್ಯ ಪ್ರದರ್ಶನ ನಡೆಯಿತು. Team Dream Star Dance Studio ವತಿಯಿಂದ ಉದ್ಘಾಟನಾ ನೃತ್ಯ ಮೂಡಿಬಂತು.
ಜಗತ್ತಿನ ಸುಂದರವಾದ ಸೃಷ್ಟಿಯಲ್ಲಿ ವಿಷ್ಣುವಿನ ಅವತಾರಗಳಲ್ಲಿ ಕಾರಾಗೃಹದಲ್ಲಿರುವ ವಾಸುದೇವ ಹಾಗೂ ದೇವಕಿಗೆ ಎಂಟನೇ ಮಗವಾಗಿ ಜನಿಸಿದ ಬಲಿಷ್ಠ ಹಾಗೂ ಚಾಣಕ್ಯನ ಅವತಾರವೇ ಪರಮಾತ್ಮ ಶ್ರೀಕೃಷ್ಣನ ಅವತಾರ.
ಹೊಲದ ಒಟ್ಟು ಭೂಮಿಯಲ್ಲಿ ಹೋರಿಯೊಂದು ಹಾರಿದಂತೆ, ಮಾರಮ್ಮನ ಜಾತ್ರೆಯಲ್ಲಿ ಪೋತರಾಜ ಊಗಿದಂತೆ, ಬಟ್ಟೆ ಉಟ್ಟುಕೊಂಡು ಗಂಟೆ ಭರಟೆ ಮಾಡಿದಂತೆ, ಮರದ ನೆಲದ ಮರಳಿನಲ್ಲಿ ಪಟ್ಟೆ ಕೊಂಬು ಕೂಡಿದಂತೆ, ಮೆಕ್ಕೆಜೋಳ ರೊಟ್ಟಿಯಲ್ಲಿ ಕೆಂಪು ಕೊಚ್ಚು ಬೆರೆಸಿದಂತೆ. ನಮ್ಮಾಟ ನೋಡು, ನಮ್ಮಾಟ ನೋಡು, ನಮ್ಮಾಟ ನೋಡು.
ಜೂನಿಯರ್ ವಿಭಾಗದಲ್ಲಿ ಕೂಡಿಗೆಯ ಎ ಕ್ರಿಯೇಟಿವ್ ನೃತ್ಯ ಸಂಸ್ಥೆ ಪ್ರಥಮ, ಮಡಿಕೇರಿಯ ನಾಟ್ಯಕಲಾ ದ್ವಿತೀಯ, ಕಿಂಗ್ಸ್ ಆಫ್ ಕೂರ್ಗ್ ತೃತೀಯ ಬಹುಮಾನ ಪಡೆಯಿತು. ಸೀನಿಯರ್ ವಿಭಾಗದಲ್ಲಿ ಸೋಮವಾರಪೇಟೆಯ ಟೀಮ್ ಅಡ್ವೆಂಚರ್ ಡ್ಯಾನ್ಸ್ ಸ್ಟುಡಿಯೋ ಪ್ರಥಮ, ಮಡಿಕೇರಿಯ ನಾಟ್ಯಕಲಾ ನೃತ್ಯ ಸಂಸ್ಥೆ ದ್ವಿತೀಯ, ಅಜಿತ್ ಅಂಡ್ ಗ್ರೂಪ್ ತೃತೀಯ ಬಹುಮಾನ ಪಡೆಯಿತು. ಚಾಮರಾಜನಗರದ ಪ್ರವೀಣ್ ಕುಮಾರ್, ಬೆಂಗಳೂರಿನ ಸುಮಿತ್ ಮತ್ತು ಭೂಮಿಕಾ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ್ರು. ಈ ಸಂದರ್ಭ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಕೊಡವ ಸಮಾಜದ ಅಧ್ಯಕ್ಷ ಬೋಸ್ ಮೊಣ್ಣಪ್ಪ, ಸರಳ ರಾಮಣ್ಣ, ಆಯೋಜಕರಾದ ಶರಣ್, ಅನಂತ್, ಪವನ್, ಸೀಮಾ, ಚೈತನ್ಯ, ವಿನುತಾ, ಯಶಸ್, ಕಾರ್ತಿಕ್, ಶರಣ್ ಮತ್ತಿತರರು ಹಾಜರಿದ್ದರು.